ಈ ಹೂವು ಎಷ್ಟು ಚೆನ್ನಾಗಿ ಕಾಣ್ತದೆ ಅಲ್ವಾ? ನನ್ನ ಕೈಯಲ್ಲಿ ಕಾಣಿಸ್ತಾ ಇದೆಯಲ್ಲ, ಏನು ಗೊತ್ತಾ? ಗೆಣಸು ಬಂದಿರೋದು. ಹೋಗ್ತಾ ಒಂದು ಚೊಟ್ಟು ತಿನ್ಕೊಂಡು ಹೋಗ್ತೀನಿ ನಾನೀಗ. ನಾನು ಬೆಳೆದಿರೋ ಚೊಟ್ಟು ತಿನ್ಕೊಂಡು ಹೋಗ್ತೀನಿ. ಬೆಳಗಿನ ಶುಭೋದಯ ಸ್ನೇಹಿತರೆ. ಇವತ್ತು ಡೇಟು ಸೆಪ್ಟೆಂಬರ್ 16, ಟೈಮ್ ಆಗಿದೆ 5:50. ಆಲ್ಮೋಸ್ಟ್ 15 ದಿವಸ ಆದಮೇಲೆ ನಾನು ಈ ಟೈಮ್ಗೆ ಎದ್ದಿರೋದು. ಎದ್ದು ತೋಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟೆ. ಆದರೆ ಹೊರಗಡೆ ನೋಡಿದ್ರೆ ಇನ್ನೂ ಬೆಳಕಾಗಿರೋ ಥರ ಕಾಣ್ತಾ ಇಲ್ಲ ನೋಡಿ. ಫುಲ್ಲು ಕತ್ಲೆ ಕತ್ಲೆ ಕತ್ಲೆ. ನಾನು ತೋಟಕ್ಕೆ ಹೋಗೋ ಹೊತ್ತಿಗೆ ಬೆಳಕಾಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹೊರಡ್ತಾ ಇದ್ದೀನಿ, ಸಿಗ್ತೀನಿ ತೋಟದಲ್ಲಿ. ನುಗ್ಗೆ ಗಿಡ ವರ್ಮಿ ಕಾಂಪೋಸ್ಟ್ ಹಾಕಿದ್ಮೇಲೆ ಒಂದು ಸ್ವಲ್ಪ ಪರವಾಗಿಲ್ಲ ಹೇಳಬೇಕು ಅಂದರೆ ನೋಡಿ. ಆದರೆ ಕೆಲವೊಂದು ಕಡೆ ಸೆಣೆಮಣ ಅಂತಾನೆ ಐತೆ ಬಿಡಿ, ಬಂದಿಲ್ಲ. ಕೆಲವೊಂದು ಕಡೆ ಹೋಗ್ಬಿಟ್ಟೆ ಇದೆ. ನಾನು ಈ ಮೇಲ್ಗಡೆ ಗಣ್ಣಕ್ಕೆ ನುಗ್ಗೆ ಗಿಡ ಬೆಳೆಸಿ ಕೋಳಿ ಫಾರಂ ಮಾಡೋಣ ಅನ್ಕೋತಾ ಇದ್ದೀನಿ. ನಾಟಿ ಕೋಳಿದು 2 ತಿಂಗಳು ನುಗ್ಗೆ ಇನ್ನೂ ಇಷ್ಟ ಐತೆ. ಇನ್ನೂ ಇದು ಬೆಳೆದು ನೆರಳಾಗಿ ನಾನು ಇದಕ್ಕೆ ಕೋಳಿ ಫಾರಂ ಮಾಡೋದು ಯಾವ ಕಾಲಕ್ಕೆ ಅನ್ನೋದಕ್ಕೆ ಗೊತ್ತಿಲ್ಲ. ಈ ಥರ ನುಗ್ಗೆ ಗಿಡಗಳೆಲ್ಲ ಸತ್ತೋಗಿದ್ದಾವೆ, ಯಾಕೆ ಅಂತ ಗೊತ್ತಿಲ್ಲ. ಇವತ್ತು ತೋಟದಲ್ಲಿ ನಾನು ಮಾಡಕ್ಕೆ ಬಂದಿರೋ ಕೆಲಸ ಏನಂದರೆ, ಇದೊಂದಿಷ್ಟು GenasinaBalli ಮಿಕ್ಕಿತ್ತಲ್ಲ, ಆದಷ್ಟು ನೆಟ್ಬಿಡೋಣ ಅಂತ ಬಂದಿದ್ದೀನಿ. ಆದರೆ ಅದು ಆಲ್ಮೋಸ್ಟ್ ಎಲ್ಲ ಸತ್ತೋಗಿದೆ ಅಂತ ಕಾಣುತ್ತೆ ನೋಡಿ. ಆಲ್ಮೋಸ್ಟ್ 20 ದಿವಸದ ಬಳ್ಳಿ ಇದು. ಇದರಲ್ಲಿ ಚೆನ್ನಾಗಿರೋದು ಚೆನ್ನಾಗಿರೋದು ಹುಡುಕಿ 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 ನೆಡ್ಬೇಕು ಇವಾಗ. ನೋಡುವ ಎಷ್ಟು ಬಳ್ಳಿ ಸಿಗುತ್ತೆ ಚೆನ್ನಾಗಿರೋದು ಅಂತ. ನೋಡಿ ತೊಗರಿ ಹೂವು ಏನು ಸಖತ್ತಾಗಿದೆ ಅಂತ ಇಲ್ಲಿ ನೋಡಿ. ಒಂಥರ ಡಿಫ್ರೆಂಟ್ ಡಿಸೈನ್ ಅದು. ತುಂಬ ಹೂವಾಗಿದೆ. ಮಧ್ಯೆ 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 ಎಲ್ಲ ಕಾಣುತ್ತೆ ನೋಡಿ. ನೇರಳೆ ಕಲರ್ ಕಾಣ್ತಾ ಇರೋದೆಲ್ಲ ತೊಗರಿ ಹೂವು, ಸಾರಿ ತಡ್ನಿಕಾಯಿಂದ ಹೂವು. ಚೆನ್ನಾಗಿ ಕಾಣ್ತಾ ಇದೆ. ಇನ್ನು ಹೂವು ಆಗ್ತಾ ಇದೆ. ಆಲ್ರೆಡಿ ಕಾಯಿನೂ ಬಿಟ್ಟಿದೆ. ಇದು ಎರಡನೇ ಸರಿ ಹೂವು ಆಗ್ತಾ ಇರೋದಂತ ಕಾಣುತ್ತೆ. ಒಂದು ಸರಿ ಹೂವಾಗ ಆಲ್ರೆಡಿ ಕಾಯಿಗಳಾಗ್ಬಿಟ್ಟಿದ್ದಾವೆ ನೋಡಿ ಇಲ್ಲಿ. ಒಂದ್ಸಲಿ ಆಗ್ಬಿಟ್ಟಿದೆ, ಅದಾದ್ಮೇಲೆ ಮತ್ತೆ ಹೂವು ಆಗ್ತಾ ಇರೋದು.
ನೆನ್ನೆ ಬಂದಿದ್ದಾಗ ಇಷ್ಟು ಹೂವು ಹಾಕಿರಲಿಲ್ಲ. ಇವತ್ತು ನೋಡಿ ಈ ಹೂವು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ತುಂಬ ಒಳ್ಳೆ ಬಳ್ಳಿ ಸಿಕ್ಕಿತ್ತು. ಆದರೆ ನಾನು ಮಾಡ್ಕೊಂಡಿದ್ದು ಎಡವಟ್ಟು ಕೆಲಸ ಏನು ಅಂದರೆ, ನೋಡಿ ಫೋಕಸ್ ಆಗ್ತಾ ಇಲ್ಲಲ್ಲ, ಬಳ್ಳಿ ಎಲ್ಲ ಬೇರು ಬಂದು ಸತ್ತೋಗ್ಬಿಟ್ಟಿದೆ. ಇನ್ನು ನೆಟ್ಟರು ಬರುತ್ತಾ ಅನ್ನೋದು ಗೊತ್ತಿಲ್ಲ. ಯಾಕಂದರೆ ಮಳೆ ಬಂದು ಒಂದು ವಾರ ಆಯಿತು. ಈಗ ನೆಟ್ಟರೆ ಮಳೆ ಬರುತ್ತಾ ಅಂತ ಗೊತ್ತಿಲ್ಲ. ನೆಲ ಬೇರೆ ಭಾರಿ ಗಚ್ಚು ಅಂದರೆ ಭಾರಿ ಗಚ್ಚು. ನೋಡಿ ಹಿಂಗೆ ಹಾಕಿದ್ರೆ ಒಳಕ್ಕೆ ಹೋಗ್ತಾ ಇಲ್ಲ ಅದು. ನೋಡಿ ಫುಲ್ಲು ಬರ ಆಗ್ಬಿಟ್ಟೈತೆ. ಈ ಬರದಲ್ಲಿ ಸತ್ತೋಗಿರೋ ಕಡ್ಡಿಗಳು ನೆಟ್ಟರೆ ಬರ್ತಾವ ಅಂತ ಡೌಟು. ಸುಮ್ಮನೆ ಮಾತಾಡ್ಬೇಕಲ್ಲ. ನನ್ನ ಕೈಯಲ್ಲಿ ಕಾಣಿಸ್ತಾ ಇದೆಯಲ್ಲ, ಏನು ಗೊತ್ತಾ, ಗೆಣಸು ಬಂದಿರೋದು. ಈ ಜೋಳ ಕಾಣ್ತಾ ಇದೆಯಲ್ಲ ಇಲ್ಲಿ, ಜೋಳದ ಹೊಲದಿಂದ ಆ ಕಡೆ ಹೊಲದಲ್ಲಿ ಗೆಣಸು ನೆಟ್ಟರು. ಅವ್ರು ತಂದಿದ್ದು ಸ್ವಲ್ಪ ಬಳ್ಳಿ ಜಾಸ್ತಿ ಆಯಿತು ಅಂತ ಸೈಡಲ್ಲಿ ಬಿಸಾಕಿದ್ರು. ಅದರಲ್ಲಿ ಒಂದು 15 ಗಿಡ, ಒಂದು 15 ಕಡ್ಡಿ ಸಿಕ್ಕಿತ್ತು ನನಗೆ. ಅದನ್ನು ತಂದ್ಬಿಟ್ಟು ನೆಟ್ಟಿದ್ದೆ ನೋಡಿ. ಇಲ್ಲೊಂದು ಇಲ್ಲೊಂದು ನೋಡಿ, ಇಲ್ಲಿ ಇಲ್ಲಿ. ಅದಕ್ಕಿವತ್ತು ಸಖತ್ ಕಳೆ ಬೆಳ್ಕೊಬಿಟ್ಟೈತಲ್ಲ, ಗುಣಿ ಮಾಡ್ತಾಯಿದ್ದೆ. ಗುಣಿ ಗುಣಿ ಮಾಡ್ತಾ ಏನೋ ಕೆಂಪು ಕಾಣುತ್ತಲ್ಲ ಅಂತ ನೋಡಿದ್ರೆ ಗೆಣಸು ಗಿಡ ಇಷ್ಟೇ ಇರೋದು ನೋಡಿ. ಎಷ್ಟು ಉದ್ದ GenasinaBalli ಹಬ್ಬಿದೆ, ಕೆಳಗಡೆ ಬೇರೆ ಒಳಗಡೆ ಮಿಸ್ಸಾಗಿ ಕಟ್ಟಾಗ್ಬಿಡ್ತು. ನಾನು ಗೆಣಸೆಲ್ಲ ಎಲ್ಲಿ ಬಿಡುತ್ತೆ ಅಂತ ಮನಸ್ಥಿತಿ. ಆ ಮನಸ್ಥಿತಿಲಿ ಚೂರು ಕಳೆ ಬಿಡ್ಸೋಣ ಅಂತ ಮಾಡ್ತಾಯಿದ್ದೆ. ಆದರೆ ಬಿಟ್ಟಿದ್ದೊಂದು ಗೆಣಸನ್ನ ಕಿತ್ತಾಕ್ಬಿಟ್ಟೆ. ಬಿಡಲ್ಲ, ಇದು ತಿನ್ಕೋತೀನಿ. ಚೆನ್ನಾಗಿದೆ, ಘಮ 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 ಅಂತ ಇದೆ ಅದು. ಸ್ವೀಟಾಗಿದೆ ಗೆಣಸು. ಚೆನ್ನಾಗಿದೆ. ಅಯ್ಯೋ ಬಿಟ್ಟಿದ್ರೆ ಒಳ್ಳೆ ಗೆಣಸು ಬರೋದು, ನಂಗೆ ಗೊತ್ತಾಗ್ಲಿಲ್ಲ, ಕಿತ್ತಾಕ್ಬಿಟ್ಟೆ. ಹೇಗೆ ನೀಟಾಗಿ ಮಣ್ಣೇರಿಸ್ಬಿಟ್ಟು ಹೋಗ್ತೀನಿ. ಇನ್ನೂ ತುಂಬ ಗಿಡ ಇದೆ, ಎಲ್ಲ ಮಣ್ಣೇರಿಸ್ಬಿಟ್ಟು ಹೋಗ್ತೀನಿ. ಮೊದಲು ನನ್ನ ತೋಟದಲ್ಲಿ ಬಿಟ್ಟಿದ್ದ ಗೆಣಸು ಅಂತ ವಿಡಿಯೋ ಹಾಕ್ತೀನಿ ನೋಡಿ. ಓಕೆ, ಇಲ್ಲಿ ಇದ್ದಿದ್ದ ಬಳ್ಳಿ ಎಲ್ಲನೂ ನೀಟಾಗಿ ಚೆನ್ನಾಗಿರೋ ಬಳ್ಳಿ ಎಲ್ಲ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಆ ಡಬ್ಬದಲ್ಲಿ ಹಾಕ್ಬಿಟ್ಟು ಆ ದಿಬ್ಬದಲ್ಲಿ ಇಟ್ಟಿದ್ದೀನಿ. ಇವತ್ತು ಆಲ್ಮೋಸ್ಟು ಟೈಮ್ 8:30 ಆಗೋಯ್ತು. ಹೊಲ್ತು ವಾಸನೆ ಬಂದ್ಬಿಟ್ಟಿತ್ತು ಬಳ್ಳಿ.
ಅದೊಂದು ಬಕೆಟ್ ತುಂಬ ಸಿಕ್ಕೈತೆ ಬಳ್ಳಿ. ಇವತ್ತು ನೆಡೋಕ್ಕಾಗಲ್ಲ, ಟೈಮ್ ಆಯಿತು. ನಾಳೆ ಬಂದ್ಬಿಟ್ಟು ಈ ಬಂಡೆ ಇದೆಯಲ್ಲ, ಆ ಬಂಡೆಯಿಂದ ಆಚೆ ಕಡೆಗೆ ನೆಡ್ತೀನಿ. ಅವಾಗ ಕರೆಕ್ಟಾಗಿ ಇಲ್ಲಿ ತನಕ ಗೆಣಸು ನೆಟ್ಟಂಗೆ ಆಗ್ಬಿಡುತ್ತೆ. ಇಲ್ಲಿ ತನಕ ನೋಡಿ, ಇಷ್ಟಕ್ಕೆ ಇಲ್ಲಿಂದ ಹೇಗೆ ಕಾಣ್ತಾ ಇದೆಯಲ್ಲ, ಈ ಅಲ್ಲೊಂದು ಗಿಡ ಕಾಣ್ತಾ ಇದೆ ನೋಡಿ ಮುಂದೆ, ಅಲ್ಲಿ ಎರಡನೇ ಗಿಡ, ಇಷ್ಟಕ್ಕೆ ನಾನು ಗೆಣಸು ನೆಟ್ಟಂಗೆ ಆಗುತ್ತೆ. ಇಲ್ಲಿಂದ ಈಚೆಗಿದೆಯಲ್ಲ, ಇಲ್ಲಿಂದ ಈಚೆಗೆ ಇದ್ರೊಳಗೆ ನನ್ನ ಪ್ಲ್ಯಾನ್ ಇರೋದೇನು ಗೊತ್ತಾ, ಎಳ್ಳು ಮತ್ತು ಸಾಸಿವೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡುವ ಏನಾಗುತ್ತೆ ಅಂತ. ಇವತ್ತು ತುಂಬ ಮೋಡ ಇದೆ, ಸೂರ್ಯ ಮಾಮ ಆಲ್ರೆಡಿ ಇಲ್ಲಿ ಬಂದ್ಬಿಟ್ಟವನೆ ನೋಡಿ ಅಲ್ಲಿ. ಮಾತ್ರ ಒಂಚೂರು ಬೆಳಕು ಬಂದಿಲ್ಲ ಇನ್ನೂ. ಅಷ್ಟೇ ಇವತ್ತಿಂದು ತೋಟದ ಅಪ್ಡೇಟು. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನನ್ನ ಈ ಹೊಸ ಜೀವನ ನಿಮ್ಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Take care, bye bye. ಹೋಗ್ತಾ ಒಂದು ಚೊಟ್ಟು ತಿನ್ಕೊಂಡು ಹೋಗ್ತೀನಿ ನಾನೀಗ. ನಾನು ಬೆಳೆದಿರೋ ಚೊಟ್ಟು ತಿನ್ಕೊಂಡು ಹೋಗ್ತೀನಿ. ಲಲ್ಲ ಸೂಪರ್ ಟೇಸ್ಟ್ ಮಾತ್ರ.